ನಲವತ್ತೆಂಟು ಮಾರ್ಕ್ಸ್. ಥರ್ಡ್ ಗ್ರೂಪ್ ಐದು ನಲವತ್ತಾರರಿಂತ್ರ
ಏನ ನಿನಗೆ ಹೆಚ್ಚಿ ಬಿಡ್ರ ನಿನಗೆ
ಫೋರ್ತ್ ಆರರಿಂತ್ರ ಆರು ಹದಿನೈದು.
ನಮ್ಮ ಫೋಟೋ ಮ್ಯಾಗ ಹಾಕ್ಬಿಡು ಹೋಗಿ.
ಏ ನೀವು ಅಷ್ಟು ಬಿಡಾರ್ನಲ್ಲೇ ಅವ್ರಲ್ಲೇ.
ಹಾ, ಲೈವ್ ಹಾಕಿ.
ಏ ಇರ್ಲ, ಏ ಏ ಇಲ್ಲ. ಏ ತಮ್ಮ ಕೊಡ ನೋಡ್ರಿ ಅಲ್ಲಿ. ಭಾರತ್ ಮಾತಾ ಕಿ.
ಮುಂದೆ ಬಿಡ.
ಬಿಡಾಕ್ ಹೋಗ್ಬಾಡ್ರಲ್ಲ. ಏನೇನ ಬೇಕಾದ ಇಲ್ಲ ನಾವುನ. ಏ ಶಕಟೆ ಹೋಗ್ಲೇ ಒಂದು.
ಏ ಆಮೇಲೆ ಹಾಕ್ಲಿ ಅದನ್ನ.
ಚೊಕ ಚೊಕ ಪೂರ್ತಿ ಚೊಕ ಹಗ್ಗ.
ಸಬಾಷ್ ಸಬಾಷ್ ಸಬಾಷ್, ಓಡು ಓಡು, ಸಬಾಷ್, ಗುಡ್ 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 ಗುಡ್, ಸಬಾಷ್ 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 ಸಬಾಷ್, ಓಡು, ಗುಡ್ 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 ಗುಡ್, ಸಬಾಷ್ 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 ಸಬಾಷ್, ಓಡು ಓಡು ಓಡು, ಸಬಾಷ್ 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 ಸಬಾಷ್, ಗುಡ್ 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 ಗುಡ್, ಸಬಾಷ್ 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 ಸಬಾಷ್, ಕಿತ್ತೋ ಕಿತ್ತೋ ಕಿತ್ತೋ, ಸಬಾಷ್ ಸಬಾಷ್ ಸಬಾಷ್, ಗುಡ್ ಗುಡ್, ಸಬಾಷ್ ಸಬಾಷ್ ಸಬಾಷ್, ಕಿತ್ತೋ ಕಿತ್ತೋ, ಸಬಾಷ್, ಕಿತ್ ಕಿತ್ ಕಿತ್, ಸಬಾಷ್, ಗುಡ್ ಗುಡ್ ಗುಡ್, बहुत बढ़िया बहुत बढ़िया बहुत बढ़िया, ಸಬಾಷ್ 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 ಸಬಾಷ್.
ವೆರಿ ಗುಡ್.
ಸ್ಲೋ ಮಾಡು, ಓಲೆ ಓಲೆ, ಸ್ಲೋ ಮಾಡು, ಓಲೆ, ಸ್ಲೋ ಮಾಡು, ಓಡು ಓಡು, ಸ್ಲೋ ಮಾಡು, ಸ್ಲೋ ಮಾಡು, ಗುಡ್ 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 ಗುಡ್.
ಗುಡ್, ಶಬಾಷ್ ಶಬಾಷ್ ಶಬಾಷ್, ಓಡು, ಶಬಾಷ್ ಶಬಾಷ್ ಶಬಾಷ್, ಕೆತ್ತ ಬಿಡಬೇಡ ಬಿಡಬೇಡ, ಶಬಾಷ್ ಶಬಾಷ್ ಶಬಾಷ್, ಗುಡ್ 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 ಗುಡ್, ಶಬಾಷ್. ಹೋಲ್ ಬಿಡು, ಇವನು ಇವನು ಹೋಲ್ ಬಿಡು, ಇವನು ಹೋಲಿ ಇವನು ಹೋಲಿ, ಶಬಾಷ್ ಶಬಾಷ್, ಗುಡ್ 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 ಗುಡ್, ಶಬಾಷ್ ಶಬಾಷ್ ಶಬಾಷ್, ಓಡು ಓಡು, ಬಿಡಬೇಡ ಬಿಡಬೇಡ, ಸ್ಲೋ ಮಾಡಿ, ಪೂರ ಸ್ಲೋ ಮಾಡಿ, ಗುಡ್ ಗುಡ್, ಶಬಾಷ್, ಸ್ಲೋ ಮಾಡಿ, ಸ್ಲೋ ಸ್ಲೋ, ಗುಡ್, ಶಬಾಷ್ ಶಬಾಷ್ ಶಬಾಷ್, ಗುಡ್ ಗುಡ್ ಗುಡ್, ಶಬಾಷ್ ಶಬಾಷ್, ಬಿಡಬೇಡ ಬಿಡಬೇಡ, ಓಡ್ಲೆ ಓಡ, ಶಬಾಷ್, ಓಡು ಓಡು, ಗುಡ್ ಗುಡ್ ಗುಡ್, ಯಾದಗಿರಿ ಓಡ್ ಓಡ್, ಶಬಾಷ್ ಶಬಾಷ್ ಶಬಾಷ್, good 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 good, ಶಬಾಷ್ ಶಬಾಷ್, ಗುಡ್, ಓಡು, ಶಬಾಷ್ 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 ಶಬಾಷ್, ಗುಡ್ ಗುಡ್, ಓಡು, ಗುಡ್, ಶಬಾಷ್ ಶಬಾಷ್ ಶಬಾಷ್. ಸ್ಲೋ ಮಾಡಿ ಸ್ಲೋ ಮಾಡಿ ಸ್ಲೋ ಮಾಡಿ. ಹಾಂ ಬಿಡು, ಎಕ್ಸಲೆಂಟ್ ಇದ್ದಾನಂತಲ್ಲಿ ಬಿಡು, ಎಕ್ಸಲೆಂಟ್ ಇದ್ದಾನಂತಲ್ಲಿ ಫಸ್ಟ್ ಹೋಗ್ಯಾನಲ್ಲ ಅವನಂತಲ್ಲಿ ಬಿಡು. ಗುಡ್, ಶಬಾಷ್, ಕಿಚ್ಚೋ ಕಿಚ್ಚೋ, ಗುಡ್ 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 ಗುಡ್, ಶಬಾಷ್ ಶಬಾಷ್, ಓಡು ಓಡು, ಶಬಾಷ್ ಶಬಾಷ್ ಶಬಾಷ್, ಬಿಡಬೇಡ, ಶಬಾಷ್ ಶಬಾಷ್, ಓಡು, ಶಬಾಷ್ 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 ಶಬಾಷ್, ಓಡು ಓಡು, ಬಿಡಬೇಡ ಬಿಡಬೇಡ ಬಿಡಬೇಡ, ಶಬಾಷ್ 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 ಶಬಾಷ್, ಬೇಡಬೇಡ ಬೇಡಬೇಡ, good good good, ಕಿಚ್ ಕಿಚ್ ಕಿಚ್, ಶಬಾಷ್ ಶಬಾಷ್ ಶಬಾಷ್, good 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 good, ಬಿಡು, ಸ್ಪೀಡ್ ಬಿಡು ಸ್ಪೀಡ್ ಬಿಡು ಸ್ಪೀಡ್ ಬಿಡು ಸ್ಪೀಡ್ ಬಿಡ್ಲಿ ಸ್ಪೀಡ್ ಬಿಡು, ಗುಡ್, ಶಬಾಷ್ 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 ಶಬಾಷ್, ಸ್ಪೀಡ್ ಸ್ಪೀಡು speed, ಶಬಾಷ್, speed.
Group one, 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 group one, group two, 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 group three, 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 group three,
Stop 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 stop.
ಪೂರ ಮುಂದಕ್ಕೆ.
group three, group three, group.
Three, group four, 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 close. ಆತಿಲ್ಲ ಎಲ್ಲಾರ್ಗು? ತಕೊಂಡ್ರಲ್ಲ. ಏ, ನಿಂದು ಆಗೈತ್ಲೆ? ಎಷ್ಟನೇ ಗ್ರೂಪ್? ತಕೊಂಡ್ರ ತಕೊಂಡ್ರಲ್ಲ.
Seven, two, eight, two, nine, two, ten, two, down.
ಅಣ್ಣ ಅಣ್ಣ ಅಣ್ಣ, ಸ್ವಲ್ಪ ಸೈಡ್ ಬಾರೋ, ಇಲ್ಲಿ ನಿಂದ್ರ.
ಎಪ್ಪತ್ತೇಳು ಎಂಬತ್ತೆರಡು. ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಎಪ್ಪತ್ತಾರು ಎಂಬತ್ತೆರಡು. ಏ, ತಾಕೊಂಡ್ರಲ್ಲ, ಕೈ ತಾಕೊಂಡ್ರು ಮಾರ್ರೆ.
ಎಪ್ಪತ್ತೇಳು ಎಂಬತ್ತೆರಡು.
ಹಾಡು ಕಾಂತೈತೆ ಹೆಚ್ಚ.
ಈಗ ಇವನ್ ಬ್ರದರ್.
ಅವ್ನ್ ಹೆಚ್ಚು ಕಾಂತೈತೆ, ಅವ್ನ್ ಹೆಚ್ಚು ಕಾಂತೈತೆ.
ಇವಂದು ಹೆಚ್ಚು ಇವನೊಂದ್ಸಲ ಚಪ್ಪರ್ಸಿ ಕಾಣ್ತದೆ ಮಾಡಿ.
ಇಲ್ಲ ಇಲ್ಲ. ನಾ ಬೋರ್ಡ್.
A H X.
G P
ನೀನು.
ಸುರೇಶ್ ಗುಲಾಬ್ ನೋಡೋಣ.
ಒಂದೊಂದು ಹೌದ.
ಇನ್ನ ಬಿಸಿಲಿತ್ತಪ್ಪ ಅಂದ್ರೆ ಅಷ್ಟು ಹಾಕಿದ್ದಿಲ್ಲ. ಹಾ, ನೀವು ಫಸ್ಟ್ ಸೆಕೆಂಡ್ ಇಯರ್ ಹೊಡೆದ್ರಿ ನೋಡ, ನೀವು ಮತ್ತೆ ಅಲ್ಲಿ ಮುಂದಿನ ಸರಿ ನಾವು ಹೊಡಿತೀವಿ ಅಂತ ಕಾನ್ಫಿಡೆಂಟ್ ಹೋಗಕ್ ಹೋಗ್ಬೇಡ್ರಿ, ಪ್ರಾಕ್ಟೀಸ್ ಬೇಕ. ಹಾ, ಒಂದ್ ಒಂದ್ ಸರಿ ಹೊಡೆದಿರಪ್ಪ ಅಂತಂದ್ರೆ ಅಲ್ಲಿ ನೀವು ಹೊಡ್ಯಾಕ ಹೊಡ್ಯಾಕ ಚಾನ್ಸ್ ಇರಂಗಿಲ್ಲ. ಅದ ಲಕ್ ಅಂತಾರಲ್ಲ, ಆ ಥರ ಇರ್ತೈತಿ. ಹಾ, ಪ್ರಾಕ್ಟೀಸ್ ಇರಬೇಕು ಕಂಪಲ್ಸರಿ. ಏನ್ ಹೇಳ್ತೀನಿ, ನೆಕ್ಸ್ಟ್ ಅನೌನ್ಸ್ ಮಾಡಿರ್ತೀರ ಅಡ್ವಾನ್ಸ್ ಆಗಿ. ಹಾ, ಅದ್ರ ಮತ್ತೆ ದೂರಿಂದ ಬರೋರು ಸ್ವಲ್ಪ ಜಲ್ದಿ ಬರ್ರಿ.
ನಡಿ ಕುಂದ್ರ ನಡಿ.
ನಿಮ್ಮ ಸಂಬಂಧ ಲೇಟ್ ಆಗೈತಿ ಸರಿ. ಎಂಟರ ಮಟ ಎಂಟೂವರೆ ಮಟನ ಬಂದಿರಿ, ಆದಷ್ಟು ಬೇಗ ಬರಕ್ ಟ್ರೈ ಮಾಡಿ. ನಿಮ್ಮ ಮೆಡಿಕಲ್ ಪಾಯಿಂಟ್ ಐತಿ ಹೇಳೈತಿ, ಅದಕ್ಕೆ ಸೊಲ್ಯೂಷನ್ ಹೇಳಿ ನಾವು. ಹಾ, ಆ ಥರ ಮಾಡ್ಕೋಬೇಕು. ಅಡ್ವಾನ್ಸ್ ಆಗಿ ಹೋಗಿ ಅವ್ರ ಮುಂದೆ ಹೋಗಿಂದ ಮೆಡಿಕಲ್ ಫೇಲ್ ಮಾಡ್ಕೊಂತ ಚಾನ್ಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅದಕ್ಕೆ ಯಾವ ಥರ ಟ್ರಿಕ್ಸ್ ಅಂತ ಹೇಳಿ ನಾವು ನಿಮ್ಗೆ ಮೆಡಿಕಲ್ನಾಗ.
ಒಂದು ಒಂದು ಐದು ನಿಮಿಷ ತರ್ರಿ
ಹಾ, ಕ್ಯಾರಿ ಆಂಗಲ್ ಕಿತ್ತಾರೆ ಏನ್ ಮಾಡ್ಬೇಕು, ಅಡ್ವಾನ್ಸ್ ಆಗಿ ಅವ್ರ ಕೈ ಇಳಿಂದಿರ್ತಾರೆ, ಆ ಥರ ಕೈ ಹಾಕೋಬಾರ್ದು, ನಾರ್ಮಲ್ ನಿಂತ್ಕೋಬೇಕು.
ಬರ್ರಿ.
ಅವ್ರ ಅಡ್ವಾನ್ಸ್ ಆಗಿ ನಿಂತಿರ್ತಾರೆ, ಕ್ಯಾರಿ ಆಂಗಲ್ ಕಾಣುತ್ತೆ. ಕ್ಯಾರಿ ಆಂಗಲ್ ಅವು ಏನ್ ನಾರ್ಮಲ್ ಪಾಯಿಂಟ್ ಅದಾವಲ್ಲ, ಹೊಳ್ಳಿ ಈ ಆಂಗಲ್ ಪಾಸ್ ಆಕ್ಕವು, ಕಣ್ಣಿಂದ್ರೊಳಗೆ ಎಲ್ಲಿ ಪಾಸ್ ಆಗಂಗಿಲ್ಲ.
ಮುಂದೆ ಬಾ ಹಿಂಗೆ. ಎಲ್ಲಿ ಮುಂದೆ ಬರೋಣಂತೆ ಅದು ಗುರ್ತಾಗತ್ತೆ ನಿಮ್ಗೆ. ಮತ್ತೇನಾರು ಕ್ವಶನ್ ಕೇಳಬೇಕಂತ ಮಾಡ್ರಿ, ಯಾರು ಕೇಳೋರು ಏನಾರ? ಎದ್ ಈಗ ಒಬ್ಬೊಬ್ರು ನ್ಯಾಚುರಲ್ ಆಗಿರ್ತೈತಿ, ಈಗ ನಿಮ್ಮದು ಜೆನೆಟಿಕ್ ಆಗಿ ಇರ್ತೈತಿ, ನಿಮ್ಮ ತಂದೆ ತಾಯಿ ಗಿದ್ದಿತ್ತಪ್ಪ ಅಂದ್ರೆ ಅದು ಎರಡು ಸಾವಿರ ನಮಗೆ ವಯಸ್ಸು ಹದಿನೆಂಟು ವಯಸ್ಸಿನಿಂದ ಹಿಡ್ಕೊಂಡು ಇಪ್ಪತ್ತ್ಮೂರು ವಯಸ್ಸಿನವರೆಗೂ ನಾ ಪ್ರಯತ್ನ ಮಾಡಿದೆ. ನಂದು ಕೊನೆಯ ಪ್ರಯತ್ನ ಪ್ರಯತ್ನದ್ದಿದ್ದು ನಂದು. ನೀವು ಒಂದೇ ಪ್ರಯತ್ನಕ್ಕೆ ಇಲ್ಲಿ ನೋಡಿ, ನಾ ಆಲ್ಮೋಸ್ಟ್ ಆಲ್ ಇವತ್ತು ನೋಡಿದ ಪ್ರಕಾರ ಎಷ್ಟೋ ಜನ ಒಂದೇ ರೌಂಡಿಗೆ ಹೊರಗೆ ಬಂದ್ರಿ, ಅದು ನಿಮ್ಮ ಮೊರಲ್ ಡೌನ್ ಐತಿ. ಯಾಕಂದ್ರೆ ಈಗ ಆದಪ್ಪ ನನಗೆ ಒಂದೇ ರೌಂಡಿಗೆ ಸಾಕು ಸಾಕಾಗಿ ಹೋತು. ನಡ್ಕೊಂತ ಹೋಗ್ರು, ನಡ್ಕೊಂತಾರೆ ಎಷ್ಟು ನಿಮಿಷಕ್ಕೆ ಮುಟ್ತೀರಿ ನೋಡ್ಕೊರಿ. ಆ ಗ್ರೌಂಡ್ ಬಿಟ್ಟು ಹೊರಗೆ ಬಂದರೆ ನೀವೇನು ಮಾಡ್ತೀರಿ? ಫೈಟ್ ಏನು ಮಾಡ್ತೀರಿ? ನೌಕರಿಗೋಸ್ಕರ ಪ್ರಯತ್ನ ಮಾಡತ್ತೀರಾ, ಅದನ್ನು ಮಾಡಿರಿ. ನೀವು ಒಂದೇ ರೌಂಡಿಗೆ ಸೋತ್ವಿ ಅಂತ ಹೊರಗೆ ಬಂದರೆ, ಆಟದಿಂದ ಹೊರಗೆ ಉಳಿದ್ರೆ ಇನ್ನೇನು ಇರುತ್ತೆ ಹೇಳ್ರಿ? ಒಂದನೇ ರೌಂಡಿಗೆ ಎರಡನೇ ರೌಂಡಿಗೆ ಹೊರಗೆ ಬಂದ್ರಿ, ಏನು ಪ್ರಯತ್ನ ಮಾಡ್ತೀರಿ ನೀವು? ಜಾಬ್ ಬೇಕಾ? ಇದು ಈ ಫೀಲ್ಡ್ ಮೊದಲೆಲ್ಲ ಡೈರೆಕ್ಟ್ ಹಾಕಿದ್ದು, ಈಗ S S C through S S C through ಅಂದರೆ ನೀವು ಲಕ್ಷದಾಗ ಒಬ್ಬರನ್ನ ಆಯ್ಕೆ ಮಾಡುವಂಥ ಜಾಗ ಅದು. ಕೋಟ್ಯಾನುಗಟ್ಟಲೆ ದೀಡ್ ಕೋಟಿಗೆ ಹೋಗೈತೆ, ದೀಡ್ನೂರು ಕೋಟಿಗೆ ನಮ್ಮದು ಕಾಂಪಿಟೇಷನ್ ಎಷ್ಟೈತೆ ನೋಡ್ಕೊರಿ. ಪ್ರಯತ್ನ ಮಾಡಿರಿ, ಪ್ರಯತ್ನಕ್ಕೆ ಸಿಗತೈತೆ ಫಲ. ಯಾರಿಗಾರ ಡೌಟ್ ಇದ್ರೆ ಕೇಳ್ರಿ ಇನ್ನೂ ಏನಾರ.